ಖಾಲಿ ಇರುವ ಹುದ್ದೆ ಭರ್ತಿಗೆ ಆಗ್ರಹ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ ಭರ್ತಿಗೆ ಆಗ್ರಹಿಸಿ All India Democratic Youth Organisation ಪ್ರತಿಭಟನೆ ನಡೆಸಿತು. ನಿವೃತ್ತ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಮತ್ತಿತರಿದ್ದಾರೆ.
ಜನರೇಷನಲ್ ಇಂಪ್ಲಿಕೇಶನ್ಸ್. ಒಬ್ಬ ಅಪೌಷ್ಟಿಕತೆ ಹೆಣ್ಮಗಳು ಒಂದು ಮಗುವಿಗೆ ಜನ್ಮ ನೀಡಿದ್ರೆ ಅದು ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಅಪೌಷ್ಟಿಕತೆ ಮುಂದುವರಿಯುವಂಥದ್ದನ್ನು ಕಾಣಬಹುದು. ಮತ್ತು ಅಪೌಷ್ಟಿಕತೆಗೂ ಮಕ್ಕಳ ಬೌದ್ಧಿಕ ಬೆಳವಣಿಗೆಗೂ ಸಂಬಂಧ ಇದೆ. ಜಾಗತಿಕ ಮಟ್ಟದಲ್ಲಿ ಈ ಸಂಗತಿಗಳನ್ನೆಲ್ಲವೂ ಕೂಡ ತಜ್ಞರು, ಅಧ್ಯಯನಗಳು ಹೇಳ್ತಾ ಇದ್ದಾರೆ. ಆದರೆ ಈ ಸಂಗತಿಗಳ ಬಗ್ಗೆ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಮತ್ತು ತಪ್ಪು ತಿಳ್ಕೋಬಾರ್ದು, ಸರ್ಕಾರದ ಕೆಲಸ ಗುಡಿ ಕಟ್ಟುವಂಥದ್ದಲ್ಲ. ಸರ್ಕಾರದ ಕೆಲಸ ಅಭಿವೃದ್ಧಿಯನ್ನ ನಿರ್ವಹಣೆ ಮಾಡಬೇಕಾದಂಥದ್ದು. ಕರ್ನಾಟಕದಲ್ಲಿ ಹಿಂದುಳಿದ ಪ್ರದೇಶಗಳಲ್ಲಿ ಕನಿಷ್ಠ ಕುಡಿಯುವ ನೀರನ್ನು ಒದಗಿಸೋದು ಕೂಡ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಸುಮಾರು ಎರಡು ಮೂರು ತಿಂಗಳ ಹಿಂದೆ ಚಿತ್ರದುರ್ಗ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಕುಡಿಯುವ ನೀರಿನ ಒಂದು ಸೋಂಕಿನಿಂದಾಗಿ ಅನೇಕ ಮಕ್ಕಳು, ಅನೇಕ ಜನ ತೀರ್ಕೊಂಡು, ಕುಡಿಯುವ ನೀರಿನ ಒಂದು ಕನಿಷ್ಠವಾದಂತ ಸೌಲಭ್ಯವನ್ನು ಒದಗಿಸಲಿಕ್ಕೆ ನಮ್ಮ ಸಾಧ್ಯ ಆಗಿಲ್ಲ ಎಪ್ಪತ್ತೈದು ವರ್ಷಗಳು ಸ್ವಾತಂತ್ರ್ಯ ಬಂದ ಮೇಲೆ ಅನ್ನೋದನ್ನ ನಾವು ರೂಪಿಸ್ಕೊ ನೆನಪಿಸ್ಕೋಬೇಕು. ಇದೆಲ್ಲದಕ್ಕೂ ಕೂಡ ನ್ಯಾಯಮೂರ್ತಿಗಳು ಹೇಳಿದ ಹಾಗೆ ಇವತ್ತು ಹಣ ಮಾಡುವುದೇ ರಾಜಕೀಯದ ದಂಧೆ ಆಗಿಬಿಟ್ಟಿದೆ. ಮತ್ತು ಯಾವುದೇ ಕಾರ್ಯಕ್ರಮವನ್ನು ತೆಗೆದುಕೊಂಡ್ರು ಕೂಡ ಅಲ್ಲಿ ಕಾಂಟ್ರಾಕ್ಟ್ ಗಿರಿಯನ್ನ ಮುಖ್ಯವಾಗಿ ಬರುವಂತಹ ಕಾರ್ಯಕ್ರಮಗಳನ್ನು ತೆಗೆದುಕೊಳ್ತಾರೆ ಹೊರತು ಜನರನ್ನ ಕೇಂದ್ರವಾಗಿ ಇಟ್ಕೊಂಡು, ಜನರ ಜೀವನೋಪಾಯವನ್ನು ಕೇಂದ್ರವಾಗಿ ಇಟ್ಕೊಂಡು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇಲ್ಲ. ಕೇವಲ ಹಣ ಮಾಡಲಿಕ್ಕೆ ಸಾಧ್ಯವಾಗಬಹುದಾದಂತಹ ಕಾಮಗಾರಿ, ಕಾಂಟ್ರಾಕ್ಟ್ ಗಿರಿಗಳಿಗೆ ಸರ್ಕಾರ ಆದ್ಯತೆ ಕೊಡ್ತಾ ಇದೆ ಹೊರತು ಜನರ ಬದುಕನ್ನು ಉತ್ತಮಪಡಿಸೋದ್ರ ಬಗ್ಗೆ ಸರ್ಕಾರ ಆದ್ಯತೆ ಕೊಡ್ತಾ ಇಲ್ಲ. ಹಾಗಾಗಿ.